ವಿವಿಧ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಸಚಿವ ರಹೀಮ್ ಖಾನ್ ಭೇಟಿ ಪರಿಶೀಲನೆ. ಪೌರಾಡಳಿತ ಮತ್ತು ಹಜ್ ಖಾತೆ ಸಚಿವ ರಹೀಮ್ ಖಾನ್ ಅವರು ಇಂದು ಬೀದರ್ ತಾಲೂಕಿನ ಜನವಾಡ, ಹಿಪ್ಪಳಗಾವ, ಚಾಂಬೋಳ ಗ್ರಾಮ ಮತ್ತು ಸೇತುವೆ, ಕನಳ್ಳಿ, ಶ್ರೀಮಂಡಲ, ಕಂಗಟಿ, ಬಸಂತಪುರ, ಚಿಮಕೋಡ, ಪತೇಪುರ, ಖಾಜಾಪುರ ಸೇರಿದಂತೆ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಸ್ಥಿತಿಯನ್ನು ಪರಿಶೀಲಿಸಿದರು. ಭೇಟಿ ನಂತರ ಮಾತನಾಡಿದ ಸಚಿವರು, ಭಾರೀ ಮಳೆಯಿಂದಾಗಿ ರೈತರ ಹೊಲಗಳಲ್ಲಿ ಬೆಳೆಯಲಾದ ಹೆಸರು, ಉದ್ದು, ಸೋಯಾಬೀನ್, ತೊಗರಿ ಸಂಪೂರ್ಣವಾಗಿ ನಾಶವಾಗಿವೆ ಮತ್ತು ವಿವಿಧ ಸ್ಥಳಗಳಲ್ಲಿ ಅನೇಕ ಮನೆಗಳು ಕುಸಿದಿವೆ. ಪ್ರತಿಯೊಂದು ವಿಪತ್ತು ಮತ್ತು ಹಾನಿಯ ವರದಿ ಮಾಡಲು ಮತ್ತು ರೈತರಿಗೆ ಸಕಾಲದಲ್ಲಿ ಪರಿಹಾರ ನೀಡಲು ಅಂತರ್ ಇಲಾಖಾ ಸಮೀಕ್ಷೆಯನ್ನು ಮಾಡಲು ಅಧಿಕಾರಿಗಳಿಗೆ ನಿರ್ದೇಶಿಸಿದರು. ಬೆಳೆ ಹಾನಿ ಮತ್ತು ಮನೆ ಹಾನಿಗೆ ಎಸ್‌ಡಿಆರ್‌ಎಫ್ ಮತ್ತು ಎನ್‌ಡಿಆರ್‌ಎಫ್ ಅಡಿಯಲ್ಲಿ ತಕ್ಷಣ ಪರಿಹಾರ ನೀಡಲಾಗುವುದು. ಮುಖ್ಯಮಂತ್ರಿಗಳಿಗೆ ಕ್ಷೇತ್ರದ ಪರಿಸ್ಥಿತಿಯ ಬಗ್ಗೆ ತಿಳಿಸಲಾಗಿದೆ ಮತ್ತು ಹೆಚ್ಚಿನ ಪರಿಹಾರಕ್ಕೆ ಮನವಿ ಮಾಡಲಾಗಿದೆ ಎಂದು ಹೇಳಿದರು. ಸಾರ್ವಜನಿಕ ನದಿ, ಕೆರೆಗಳಿಂದ ದೂರ ಇರಬೇಕು ಮತ್ತು ಯಾವುದೇ ಅಪಾಯವಾಗದಂತೆ ಅಗತ್ಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಅಧಿಕಾರಿಗಳಿಗೆ ಸೂಚಿಸಿದ
4-5 ದಿವಸಲಿಂದ ಇಡೀ ನಮ್ಮ ಬೀದರ್ ಡಿಸ್ಟ್ರಿಕ್ಟ್ನಲ್ಲಿ ಎಲ್ಲ ಪ್ಲೇಸಸ್ನಲ್ಲಿ ವಿಸಿಟ್ ಮಾಡ್ಲತ್ತೀನಿ. ಮೊನ್ನೆ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಔರಾದ್ನಲ್ಲಿ ಹೋಗಿದ್ದೆವು. ಮತ್ತು ಜನವಾಡ ಸರ್ಕಲ್, ಮಾಲೆಗಾಂವ್ ಸರ್ಕಲ್, 3 ದಿವಸಲಿಂದ ದಿವಸ ಒಂದು 10 ವಿಲೇಜಸ್ಗೆ ವಿಸಿಟ್ ಕೊಡ್ಲತ್ತೇನೆ. ಎಲ್ಲ ಸಂಪೂರ್ಣ ಎಲ್ಲ ವಿಲೇಜಸ್ಗೆ ರೈತರು ತುಂಬ ತೊಂದರೆನಲ್ಲಿದ್ದಾರೆ. ಎಲ್ಲ ರೈತರು ಕಷ್ಟನಲ್ಲಿದ್ದಾರೆ, ಬಡವರು ಕಷ್ಟನಲ್ಲಿ ಇದ್ದಾರೆ. ಎಲ್ಲರದು ಮನೆ ಬಿದ್ದು ಹೋಗಿದೆ ಸುಮಾರು ಜನದು, ಮತ್ತು ಹೊಲ ಎಲ್ಲ ನಷ್ಟ ಆಗಿಬಿಟ್ಟಿದೆ. 99% ಎಲ್ಲ ರೈತರದು ಹೊಲ ನಷ್ಟ ಆಗಿದೆ. ತಾವು ನೋಡಿರ್ಬೋದು. ಯಾಕಂದರೆ ಇಲ್ಲಿ ತೆಲಂಗಾಣಲಿಂದ ನಮ್ಮದು ಬಾರ್ಡರ್ 20 ಕಿಲೋಮೀಟರ್ ತೆಲಂಗಾಣ, ಈ ಸೈಡ್ ಮಹಾರಾಷ್ಟ್ರ. ಸೈಕ್ಲೋನ್ ಎಫೆಕ್ಟ್ ತೆಲಂಗಾಣದು ಫುಲ್ ಬೀದರ್ ಡಿಸ್ಟ್ರಿಕ್ಟ್ಗೆ ಆಗಿಬಿಟ್ಟಿದೆ. ಮತ್ತು ಇಲ್ಲಿ ಮಹಾರಾಷ್ಟ್ರ ಅವರು ನೀರು ಬಿಟ್ಟಿದ್ದಾರೆ. ಅದು ಎರಡು ಸೇರಿಸಿ ಟೋಟಲ್ ಕಂಪ್ಲೀಟ್ಲಿ ಸಮಸ್ಯೆ ಆಗಿದೆ. ನಾನು 4ನೇ ತಾರೀಕು ಮುಖ್ಯಮಂತ್ರಿ ಜೊತೆಗೆ ಕ್ಯಾಬಿನೆಟ್ನಲ್ಲಿ ಚರ್ಚೆ ಇದೆ. ಅದಕ್ಕಿಂತ ಮೊದಲು ಎಲ್ಲ ವಿಲೇಜಸ್ನಲ್ಲಿ ನಾನೇ ಹೋಗಿ ಸರ್ವೆ ಮಾಡಿ ಎಲ್ಲ ಡಿಪಾರ್ಟ್ಮೆಂಟ್, AC ಆಗಲಿ, DC ಆಗಲಿ, ನಮ್ಮ ತಹಸೀಲ್ದಾರ್ ರೇಣು ಮತ್ತು horticulture officer, agriculture, PWD, electricity, KEB ಅವರು ಎಲ್ಲ ಆಫೀಸರ್ ಜೊತೆಗೆ ಸ್ವಂತ ಹೋಗಿ ಎಲ್ಲ ಊರಿನಲ್ಲಿ ನೋಡಿ ಮತ್ತು ರೈತರಿಗೆ ಧೈರ್ಯ ಕೊಟ್ಟು ನಾನು ರಿಪೋರ್ಟ್ ರೆಡಿ ಮಾಡಿ. ಅದೇ ರೈತರು ಡಿಮ್ಯಾಂಡ್ ಮಾಡಿದ್ದಾರೆ, ಯಾಕಂದ್ರೆ ಫುಲ್ ಟೋಟಲಿ ನಷ್ಟ ಆಗಿದೆ. ಇದು ಎಲ್ಲ ಸರ್ವೆ ಮಾಡಿ ನಾನು, ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಈಶ್ವರ್ ಖಂಡ್ರೆ ಮತ್ತು MP Sagar ಅವರು ಮುಖ್ಯಮಂತ್ರಿ ಜೊತೆಗೆ ಕ್ಯಾಬಿನೆಟ್ನಲ್ಲಿ ಇದು ಚರ್ಚೆ ಮಾಡಿಸ್ತೀನಿ. 100% ಮಾಡಿ ಅದು ಫೈನಲ್ ಡಿಸಿಷನ್ ಆಗ್ತದೆ. ತಾವು ನೋಡ್ಬೋದು, ಇಲ್ಲಿ ನೋಡ್ರಿ, ಇದು 30-40 ಫೀಟ್ದು ಕಂಬ ಪೋಲ್ಸ್ ಇದೆ, ಎಲೆಕ್ಟ್ರಿಕ್ ಪೋಲ್ ಎಲ್ಲ ಮುರಿದು ಹೋಗಿದೆ. ಏಕ್ ಮಿನಿಟ್ ದೇಖಿಂದ ಅದು ತಾವು ಸ್ವಲ್ಪ ತೋರಿಸ್ರಿ ಇದು ನೋಡಿ, ಈ ಕಡೆ ಸ್ವಲ್ಪ ಅದು ಅಲ್ಲಿ ನೋಡಿ, 30-40 ಎಕರೆ ಆ ಥರ ಸುಮಾರು ಸ್ಕೂಲ್ ಎಲ್ಲ ಗೌರ್ಮೆಂಟ್ ಸ್ಕೂಲ್ಸ್ ಆಗಲಿ, ಪ್ರೈವೇಟ್ ಸ್ಕೂಲ್ಸ್ ಆಗಲಿ, ಸ್ಕೂಲ್ಸ್ ಎಲ್ಲ ಡ್ಯಾಮೇಜ್ ಆಗಿದೆ, ಹಾಸ್ಪಿಟಲ್ ಡ್ಯಾಮೇಜ್ ಆಗಿದೆ, ಅಂಗನವಾಡಿ ಸ್ಕೂಲ್ ಡ್ಯಾಮೇಜ್ ಆಗಿದೆ, ಸುಮಾರು ಜನದು ಮನೆ ಡ್ಯಾಮೇಜ್ ಆಗಿದೆ. ಇದು ಎಲ್ಲರಿಗೆ ಒಂದು ಪರಿಹಾರ ಕೊಡಿಸ್ಲಿಕ್ಕೆ ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ನಿನ್ನೆ ಮೀಟಿಂಗ್ ಮಾಡಿ ರಿಪೋರ್ಟ್ ರೆಡಿ ಮಾಡಿಸಿದ್ದು. ಸೈಕ್ಲೋನ್ ಎಫೆಕ್ಟ್ ಆಗಲಿ, ಈ ಥರ ಸಡನ್ಲಿ ಏನು ಎಫೆಕ್ಟ್ ಆಗಿದೆ, ಅದರಲ್ಲಿ ಸ್ವಲ್ಪ ಜನ ಬೆನಿಫಿಟ್ ತೊಗೊಂಡು ಬಿಡ್ತಾರೆ. ಆ ಥರ ಬದ್ಮಾಶ್ ಕಳ್ಳೂರಿಗೆ ಇಮಿಡಿಯೇಟ್ ಆ್ಯಕ್ಷನ್ ಎಸ್ಪಿಗೆ ಮಾತಾಡಿದ್ದೇನೆ. ಈಗ ಅವರು ಇಮಿಡಿಯೇಟ್ ನೋಡೋದು ಫೈನಲೈಸ್ ಮಾಡಿ ಅವ್ರ ಮೇಲೆ ಆ್ಯಕ್ಷನ್ ಮಾಡ್ತಾರಂತ. ಇಲ್ಲ, ಮುಖ್ಯಮಂತ್ರಿ ನಮ್ಮ ಜೊತೆಗೆ ದಿವಸ ಚರ್ಚೆ ಮಾಡ್ಲತ್ತಾರೆ. ನಾನು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಮೂರ್ನಾಲ್ಕು ಸಲ ಮುಖ್ಯಮಂತ್ರಿ ಅವರು ನಮಗೆ ಮಾತಾಡಿದ್ದಾರೆ. ಇದು ಟೋಟಲಿ ಸರ್ವೆ ಮಾಡಿ ಇಮಿಡಿಯೇಟ್ಲಿ 4ನೇ ತಾರೀಕಿಗೆ ನನಗೆ ರಿಪೋರ್ಟ್ ನೀವೆಲ್ಲರೂ ಇಡಬೇಕು, ಆಮೇಲೆ ನಾನು ಇಮಿಡಿಯೇಟ್ ತೀರ್ಮಾನ ತಗೊಂತೀನಿ ಅಂತ ನಮಗೆ ಮೂರು ಸಲ ಹೇಳಿದ್ದಾರೆ. ಹೌದು, ಸಪ್ರೇಟ್ ಅದು ಸ್ಪೆಷಲ್ ಫಂಡ್ ಕೊಡಿ ಅಂತ ನಮ್ಮದು ಪ್ಲ್ಯಾನ್ ಇದೆ, ಅದು ರಿಕ್ವೆಸ್ಟ್ ಮಾಡ್ತೇವೆ.
ಸಚಿವರು ಸೂಚನೆಯನ್ನ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಅಮೃತರಾವ್ ಚಿಮಕೋಡೆ, ಬೀದರ್ ಸಹಾಯಕ ಆಯುಕ್ತ ಮೊಹಮ್ಮದ್ ಶಕೀಲ್, ಬೀದರ್ ತಹಶೀಲ್ದಾರ್ ರವೀಂದ್ರ ಧಾಮ, ಕೃಷಿ ಇಲಾಖೆ ಉಪನಿರ್ದೇಶಕ ಇಕ್ಬಾಲ್ ಅನ್ಸಾರಿ ಸೇರಿದಂತೆ ಇತರ ಅಧಿಕಾರಿಗಳು ಉಪಸ್ಥಿತರಿದ್ದರು. ರೋಹನ್ ಮನೋಹರ್, C9 KANNADA, Bidar.